ಆಮೇಲೆ ದಾವಣ ಜೊತೆಲಿ ಆ ಇದು ಮೊಬೈಲ್ ಕೂಡ
ಇನ್ನು ಅರ್ಧ ಗಂಟೆ
ಕಂಪ್ಯೂಟರ್ ಒಬ್ರು
ಇಲ್ಲೇ ಬರುತ್ತೆ ಸುಮ್ನೆ
ದಾವಣ ಮತ್ತೆ ಬಾಗಿಲು ಮೊಬೈಲ್ ಮೂರು ಸೇರಿ ಅದನ್ನು ಪೂಜಾರ ಕೊಟ್ಬಿಡ್ತಾರೆ.
ಇಲ್ಲೇ ಬರುತ್ತೆ ಕೈ ಮುಗಿರಿ.
ಅದು
ಇಲ್ಲೇ ಬರುತ್ತೆ.
ಹೋಗ್ಬೇಕು.
ಸಿಡಿ ಕ್ಲೋಸ್ ಅಪ್ಪ ಕೊಟ್ಟು ಸಿಡಿ ಕ್ಲೋಸ್ ಆಗ್ತದೆ ಇಲ್ಲಿ ಬರೋರಿಗೆ.
ಈ ಕೇವಲ ಅರ್ಧ ಗಂಟೆಗಳ ಅವಕಾಶ ಸರಿ ಆಗ್ತಾ ಬೇರೆ ಕಡೆಗೆ ಇರ್ಕೊಳ್ಳಿ. ಇನ್ನು ಅರ್ಧ ಗಂಟೆ ಅವಕಾಶ ಸರಿ ಆಗೋದು.
ಅಲ್ಲೇ ಟಿಕೆಟ್ ಅಲ್ಲೇ ಕೊಡ್ತಾರೆ ನೋಡಿ, ಸರಿ ಕಂಬ ಕೊಡ್ತಾರೆ, ಅಲ್ಲೇ ತಗೊಳ್ಳಿ. ಸರಿ ಕಂಬ ಕೊಡ್ತಾರೆ ಟಿಕೆಟ್. ಸಿಡಿ ಅಡಿಕೆ ಆಟ ಇನ್ನು ಅರ್ಧ ಗಂಟೆ ಮಾತ್ರ ನಿಮಗೆ.
ಕರಗಳ್ಳರಿದ್ದಾರೆ, ಜೋಬುಗಳ್ಳರಿದ್ದಾರೆ, ಎಚ್ಚರಿಕೆ. ನೋಡಿ, ಇಲ್ಲಿ ಹೋಗ್ತಕ್ಕಂತ ಮಹಿಳೆಯರು, ಅಲ್ಲಿ ದೇವಸ್ಥಾನದೊಳಗಡೆ ಹೋಗ್ತಕ್ಕಂತ ಮಹಿಳೆಯರು, ನಿಮ್ಮ ಒಡವೆಗಳ ಬಗ್ಗೆ ತಾಯಿ ಹೆಸರು ಸೀರೆ ನೋಡ, ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಅಲ್ಲಪ್ಪ. ನಿಮ್ದು ವ್ಯಾನಿಟಿ ಬ್ಯಾಗು ಮತ್ತೆ ನಿಮ್ ನೆಕ್ಲೆಸ್ ಇವೆರಡನ್ನು ಕೂಡ ಜೋಪಾನ ಮಾಡ್ಕೊಂಡು ಹೋಗುವ. ಮುಂದಕ್ಕೆ ಇಟ್ಕೊಂಡು ನೆಕ್ಲೆಸ್ ಬ್ಯಾಗು ಮುಂದಕ್ಕೆ ಇಟ್ಕೋಗಮ್ಮ. ಅದೇ ಹಿಂದಕ್ಕೆ ಹಾಕೊಂಡಿರ್ತೀವಿ ತಾಯಿ, ನೀವು ಅಷ್ಟೇ ಹೆಸರು ಸೀರೆ ಆ ನಿಮ್ಮ ವ್ಯಾನಿಟಿ ಬ್ಯಾಗ್ ಆದಷ್ಟು ಬಿಡಿ, ಮೇಲೆ ಹಿಡ್ಕೋಗಿ ಮುಂದಕ್ಕೆ ಮುಂದೆ ಹೋಗಿ ನೀವು ಗಂಟ್ಲು ಸಿಗಾಕೊಂಡಿರ್ತೀರಿ. ಆ ಜಿಪ್ ಓಪನ್ ಮಾಡ್ಬಿಟ್ಟು ಓಪನ್ ಮಾಡ್ಕೊಂಡು ಇಟ್ಕೊಂಡು ನೋಡು. ಹಾಗೆ ಹೋಗಿ, ಹಾಗೆ ಮುಂದೆ ಹೋಗಿ. ಮಹಿಳೆಯರು ನಿಮ್ಗೆ ಆ ಮಕ್ಕಳು ಕೂಡ ಜೊತೆ ಕೈಲಿ ಹಿಡ್ಕೊಂಡಾಗ ಈಗ ಆಲೆ ಒಂದ್ ನಾಲ್ಕೈದು ಹುಡುಗರು ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡು ಸಿಕ್ಕವ್ರೆ. ಮಕ್ಕಳನ್ನ ಜೊತೆ ಕೈಲಿ ಹಿಡ್ಕೊಂಡು ಕರ್ಕೊಂಡು ಹೋಗಿ. ಮತ್ತೆ ಗೋಲ್ಡು, ಮೊಬೈಲು, ಪರ್ಸು ಇಷ್ಟು ಕೂಡ ನಿಮ್ ಸೇಫ್ಟಿ ನಿಮ್ ಗಮನದಲ್ಲಿ ಇರ್ಬೇಕು. ಹಂಗೆ ದೇವರು ನೋಡ್ಕೊಂಡು ಇಲ್ಲಿ ಚೈನ್ ಕಳ್ಕೊಂಡ್ಬಿಟ್ರೆ ಅಯ್ಯೋ ಮದ್ದೂರಮ್ಮ ನನ್ ಚೈನ್ ಕಳ್ದೋಯ್ತಲ್ಲ ಅಂತ ಅಳೋದಲ್ಲ, ಬಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದಲ್ಲ. ಫಸ್ಟ್ ಸೇಫ್ಟಿ ಮಾಡ್ಕೊಂಡು ಹೋಗಿ. ಹಾಗೆ ಅನುಮಾನಾಸ್ಪದ ವ್ಯಕ್ತಿಗಳು ಬಂದ್ರೆ ಅಲ್ಲಿ ಅಜ್ಜ ಅಜ್ಜಗೂ ಕೂಡ ನಮ್ಮ ಪೊಲೀಸರು ಇದ್ದಾರೆ. ಮತ್ತೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ಅವರು ಅನುಚಿತ ವರ್ತನೆ ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಹೇಳ್ಬೇಕು ನೀವು ಅಜ್ಜ ಅಜ್ಜಗೂ ಕೂಡ. ನೋಡಿ ಅಲ್ಲಿ ನಮ್ಮ ಪೊಲೀಸರು ಇದ್ದಾರೆ ನೋಡಿ, ಅಜ್ಜ ಅಜ್ಜಗೂ ಕೂಡ ಅನುಚಿತ ವರ್ತನೆ ಯಾರು ಮಿಸ್ಯೂಸ್ ಆಗಿ ಸಮಸ್ಯೆ ಮಾಡಿದ್ರೆ ನೀವು ಕೂಡಲೇ ಪೊಲೀಸರಿಗೆ ಹೇಳ್ಬೇಕು. ಅಮ್ಮ ನಸ ಕಲರ್ ಸೀರೆ ತಾಯಿ, ಹಾ ನೋಡವ, ನಿನ್ ಮಾಂಗಲ್ಯ ಚೈನ್ ಬಗ್ಗೆ ಅಲ್ಲಿ ನೂಕು ನುಗ್ಲಲ್ಲಿ ಹೋಯ್ತಾ ಇದೀಯ, ಅದಕ್ಕೇನ್ ಸೇಫ್ಟಿ ಮಾಡ್ಕೋಬೇಕು, ಸೇಫ್ಟಿ ಮಾಡ್ಕೊಂಡು ಹೋಗು ತಾಯಿ. ನೋಡಂಗಲ್ವಾ ಸರ್ಗು? ಹಾ ಹಾಗೆ ಹೋಗು, ಹಾಗೆ ಹಾಗೆ ಹೋಗ್ಬೇಕು ನಡಿ. ಆ ವ್ಯಾನಿಟಿ ಬ್ಯಾಗ್ ಮುಂದೆ ಇಟ್ಕೊಂಡು ಹೋಗು, ಹೋಗು ಈಗ ನಡಿ.
ಬಾಳೆಹಣ್ಣು ಬೇಕೇ ಬಾಳೆಹಣ್ಣು?
ಆ ಬಾಳೆಹಣ್ಣು ಎತ್ಕೋ ಇಲ್ಲಿ, ಬಾಳೆಹಣ್ಣು ಬಾಳೆಹಣ್ಣು ಎತ್ಕೋ. ಅದೆಲ್ಲ ಚೀಲ ಅದು.
ಅಲ್ಲಿ ಮಹಿಳೆಯರು ಸಾಲಾಗಿ ಹೋಗ್ಬೇಕಾದ್ರೆ ನಿಮ್ಮ
ಏನವ್ವಾ ಒತ್ತರೇನ್ ಕಾಣ್ಲೇ ಇಲ್ಲ,
ಇಲ್ಲೇ ಇದ್ದೀನಿ.
ನೀವೇ ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲೋ ಕಾಣ್ಲೇ ಇಲ್ಲ, ಹೀಗೆ ಕಂಡದ್ದು.
ಆಮೇಲೆ ಕಣ್ಣೀರ್ ಹಾಕೊಂಡು ಅಳ್ತಾ ಸ್ಟೇಷನ್ ಬರೋದಿಲ್ಲ,
ಜನ ಜಾಸ್ತಿ ಅಲ್ವಾ,
ಅಲ್ಗೋಗಿದ್ರಾ?
ಹಾಗೆ ರಕ್ಷಣೆ ಮಾಡ್ಕೊಂಡು ಹೋಗಿ.
ಗೊತ್ತೇ ಇಲ್ಲ ನಂಗೆ ಅದು ಎಲ್ಲಿ ಅಂತ.
ಏ ಗಂಟೆ ಹೊಡ್ಕೋದಾಗ ಹೋಗ್ಕಾಯ್ತಿರ್ಲಿಲ್ವೇ?
ಲೈನಲ್ಲಿ
ಇಲ್ಲೆಲ್ಲ ಅರಸ್ತೆ ನಾನು.
ಹಾ,
ಗಂಟೆ ಅಳ್ಳಾಡ್ಸ್ಕೋದ್ರಲ್ಲ,
ಪರ್ಸು
ದಿಢೀರಣ್ಣ ಕರ್ಕೊಬರೋ ಗಂಟೆ ಅಳ್ಳಾಡ್ಸ್ಕೊಲಿಲ್ವೇ ಇಬ್ರು ಪೂಜಾರಿಗಳು?
ಮಾಡ್ಕೊಂಡು ಹೋಗಿ. ಹೆಣ್ಮಕ್ಳು ಏನಾದ್ರು ಹಿಂಭಾಗ ಜೀನ್ಸ್ ಪ್ಯಾಂಟ್ ಅಲ್ಲಿ
ನಿಮ್ಮನ್ನ ಹುಡುಕ್ತಾ ಎಲ್ಲೂ ಕಾಣಿಸ್ಲ.
ಏ ನಾನು ಇಲ್ಲೇ ಕಾಯಿ ಎತ್ತಾಕ್ತೇನೆ, ಇಲ್ಲಿ ಬರ್ಲೇ ಇಲ್ಲ ನೀವು.
ಮೊಬೈಲ್ ಮಡಗಿದ್ರೆ ಮುಂದಕ್ಕೆ ಮಡಿಕೊಂಡು ಹೋಗಿ ಅಷ್ಟೇ.
ಸುಳ್ಳು ಹೇಳ್ಬೇಡ್ರಿ, ನಾವ್ ಒತ್ತರಿಂದ ಇಲ್ಲೇ ಕಾಯಿ ಎತ್ತಾಕ್ತಾವ್ನೆ.
ಇಲ್ಲೇ ಇದ್ದೀರಾ?
ಹ್ಮ್, ಒತ್ತರಿಂದ ಇಲ್ಲೇ ಕಾಯಿ ಎತ್ತಾಕ್ತಾವ್ನೆ.
ನಾನು ಅಲ್ಲಿ ಕೂತ್ಕೊಂಡೆ, ಆಚೆ ಪೊಲೀಸರು ಇದ್ರಲ್ಲ ಕುಂಡಮ್ಮ, ಅಲ್ಲಿ ಕೂತಿದ್ದೆ.
ಹಾ, ಅವಳು ಕೇಳಿವೆ ಇಲ್ಲ ಅವಳು ಅಂತ.
ಹೌದು, ಅವಳು ಗೊತ್ತಿತ್ತಾ?
ಅವಳು ಇಲ್ಲಿ ಕೂತಿದ್ದ ಅಲ್ಗ್ ಹೋದ್ಲು.
ನಿದ್ದೆ ಮಾಡ್ತಾ ಕೂತಿತ್ತ ಅಮ್ಮ.
ಅಯ್ಯಯ್ಯೋ ತಾಯಿ ನಿದ್ದೆ ಅವಳು.
ಮೇಡಮ್ ಅವರೇ, ಶಿವಮ್ ಅವರೇ, ಒಳಗಡೆ ಸೇಫ್ಟಿಯಾಗಿ ಒಳಗಡೆ ಇದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹೋಗಿ, ಸೇಫ್ಟಿ ಮಾಡ್ಕೊಂಡು.
ಅರೆ ಈ ಅಮ್ಮ.
ಅಲ್ಲಿ ಆ ಸರಗಳರಿದ್ದಾರೆ, ಜೋಬುಗಳರಿದ್ದಾರೆ, ಎಚ್ಚರಿಕೆ. ಮತ್ತೆ ನೀವು ಎ ಟಿ ಗೆ ಡ್ರಾ ಮಾಡಕ್ ಹೋಗ್ತೀರಿ, ಪ್ರತಿಯೊಬ್ಬರ ಹತ್ರನೂ ಕೂಡ ಎ ಟಿ ಎಂ ಇರ್ತದೆ. ಅದರಲ್ಲಿ ಎ ಟಿ ಎಂ ನಂಬರ್ ನ ಸೀಕ್ರೆಟ್ ನಂಬರ್ ಏನಿದೆ ನೀವು ಎ ಟಿ ಎಂ ಕಾರ್ಡ್ ಅಲ್ಲೇ ಬರ್ದಿರ್ತೀರಿ. ದಯವಿಟ್ಟು ಆ ತರ ಮಾಡಬೇಡಿ. ಮತ್ತೆ ಕಾರ್ಡ್ ಒಳಗಡೆ ಒಂದು ಅದೇ ಕವರ್ ಇರ್ತದಲ್ಲ, ಕವರ್ ಒಳಗಡೆ ಬರ್ದಿರ್ತೀರಿ, ಅದನ್ನು ಕೂಡ ಬರಿಬೇಡಿ. ನೀವು ಅಪ್ಪಿತಪ್ಪಿ ಕಳ್ಕೊಂಡ್ರೆ, ಯಾವ ಸ್ವಾಮಿ ನಂದು ಮೂವತ್ ಸಾವಿರ ರೂಪಾಯಿ ಯಾರೋ ಎ ಟಿ ಎಂ ಕಳ್ದ ತಕ್ಷಣನೇ ಉಚ್ಕೊಬಿಟ್ಟವ್ರ ಸ್ವಾಮಿ, ನಮ್ ದುಡ್ಡು ಹೋಗ್ಬಿಟ್ಟದೆ ಹಿಡ್ಕೊಡಿ ಅನ್ಕ ಪೊಲೀಸ್ ಸ್ಟೇಷನ್ ಬರೋದು ತಪ್ತದೆ. ನೀವು ಅದನ್ನ ಮೊದಲು ಮಾಡ್ಬೇಕು. ಮತ್ತೆ ಯಾರಾದ್ರೂ ನಿಮ್ಗೆ ಎ ಟಿ ಎಂ ಅಲ್ಲಿ ಡ್ರಾ ಮಾಡಕ್ ಬರ್ಲಿಲ್ಲ ಅಂತಂದ್ರೆ ಅಪರಿಚಿತರ ಕೈಲಿ ಕೊಟ್ಟು ನೀವು ಡ್ರಾ ಮಾಡಿಸ್ಬೇಡಿ. ಅವ್ರೇನ್ ಮಾಡ್ತಾರೆ ಅಂದ್ರೆ ಎ ಟಿ ಎಂ ಅನ್ನ ಚೇಂಜ್ ಮಾಡಿ, ಅಂದ್ರೆ ಕಾರ್ಡ್ ಅನ್ನ ಬದಲಾವಣೆ ಮಾಡಿ ನಿಮ್ಗೆ ಬೇರೆ ಕಾರ್ಡ್ ಕೊಟ್ಟು ಸೀಕ್ರೆಟ್ ನಂಬರ್ ಅಲ್ಲಿ ಅವ್ರು ತಿಳ್ಕೊಂಡು ನಿಮ್ಗೆ ಅಮ್ಮ ಇದು ಆಗ್ತಿಲ್ಲ ಹೋಗಿ ನೀವು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ. ನಂತರ ಇನ್ನೊಂದು ಐವತ್ ಸಾವಿರನೋ ನಲ್ವತ್ ಸಾವಿರನೋ ಎಷ್ಟು ಎಷ್ಟು ಸಿಗ್ತದೆ ಅಷ್ಟು ಕೂಡ ಡ್ರಾ ಮಾಡ್ಬಿಟ್ಟಿರ್ತಾರೆ. ಅದಾಗೋದು ಬೇಡ. ಸಾರ್ವಜನಿಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಇರ್ಬೇಕು. ಮತ್ತೆ ನಿಮ್ಮ ಮನೆ ಹತ್ರ ಎಲ್ಲಾರು ಟೂರ್ಗೆ ಹೋದಂತ ಸಂದರ್ಭದಲ್ಲಿ ಈಗ ನೀವು ಒಂಟಿ ಮನೆ ಬೀಗ ಹಾಕಿರ್ತೀರಿ. ಬೀಗ ಹಾಕಿದಾಗ ಪೇಪರ್ಗಳು ಮೂರ್ನಾಲ್ಕು ದಿನ ಅಲ್ಲೇ ಬಿದ್ದಿರ್ತವೆ. ಅದನ್ನ ನೋಡಿ ಕಳ್ಳರು ನುಗ್ಗುವಂತ ಮೂಮೆಂಟ್ಸ್ ಇರ್ತದೆ. ಅದಕ್ಕೆ ದಯಮಾಡಿ ಯಾರನ್ನಾರು ಒಬ್ಬರನ್ನ ಮಲಗಿಸ್ಬೇಕು ಮನೇಲಿ. ಇಲ್ಲ ಬೇಡ ನಮ್ ಕೈಲ ಅಂತವ್ರು ಇಲ್ಲ ಸರ್ ಅಂತಂದ್ರೆ ನಮ್ಮ ಪೊಲೀಸ್ ಪೊಲೀಸ್ ಸ್ಟೇಷನ್ ಕಂಟ್ರೋಲ್ ರೂಮ್ಗೋ ಇಲ್ಲ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ವಿಚಾರ ಮೂಡಿಸ್ಬಿಟ್ಟು ಹೋಗ್ಬೇಕು. ಮತ್ತೆ ಅನುಮಾನಾಸ್ಪದ ವ್ಯಕ್ತಿಗಳು ಮನೆ ಮುಂಭಾಗ ಬಂದ್ರೆ ಆ ಅವ್ರನ್ನ ಕಿಟಕಿಲಿ ನೋಡಿ ನೋಡಿ ಆಮೇಲೆ ನಂತರ ಯಾರು ಏನು ಎತ್ತಂತ ವಿಚಾರಣೆ ಮಾಡಿ ನಂತರ ಇದ್ ಮಾಡಿ ಅಷ್ಟೇ. ಮತ್ತೆ ನೀವು ಎಂಟು ಲಕ್ಷ ಹತ್ತು ಲಕ್ಷದವರೆಗೆ ಇದು ಬ್ಯಾಂಕ್ ಅಲ್ಲಿ ಡ್ರಾ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಸನ್ನ ಬೇರೆ ಕಡೆ ಸೆಳೆದು, ರೇ ನೋಡ್ರಿ ಯಜಮಾನ್ರೆ ಇಲ್ಲಿ ದುಡ್ಡು ಬಿದ್ದೋಗಲ್ಲ ನೂರು ರೂಪಾಯಿ ಅಂದ್ಬಿಟ್ಟು ಕ್ಯಾಶ್ ಬಿದ್ದಿ ಕ್ಯಾಶ್ ತಗೊಂಡು ಹೋಗೋನ್ಗೆ ತೋರಿಸ್ತಾರೆ. ಅದ್ರ ಹಿಂಭಾಗ ನಿಮ್ಗೆ ಬಟ್ಟೆ ಶರ್ಟ್ಗೆ ಹೊಲಸು ಹಾಕಿರ್ತಾರೆ. ಹೊಲ್ಸಾಕಿ ಹಣ ನಿಂದ ದುಡ್ಡು ನೋಡೋಣ ಅಂದ ತಕ್ಷಣನೇ ಅವನೇ ದುಡ್ಡು ಎತ್ತು ಎತ್ಕೊಂಡು ಹೋಗ್ತಾರೆ. ಆ ಕ್ಯಾಶನ್ನ ಇವರು ಬೇರೆ ಬ್ಯಾಗ್ ಒಳಗಡೆ ಎತ್ಕೊಂಡು ಅವರು ಲಪಟಾಯಿಸ್ಕೊ ಹೋಗಿರ್ತಾರೆ. ಇಂಥ ಕೇಸ್ಗಳು ಸುಮಾರಾಗಿದೆ. ಆದ್ರಿಂದ ಸಾರ್ವಜನಿಕರು ಬ್ಯಾಂಕ್ಗಳಲ್ಲಿ ಡ್ರಾ ಮಾಡುವಂತ ವೇಳೆಯಲ್ಲಿ ನೀವು ನಮ್ದೆಲ್ಲ ದುಡ್ಡು ಅದು ಕೆಳಗಡೆ ಬಿದ್ದಿರೋದು ಅಂದ್ಬಿಟ್ಟು ಹೋಗ್ತಾ ಇರ್ಬೇಕು. ನೀವೇನಾರು ಅಪ್ಪಿ ತಪ್ಪಿ ಆ ದುಡ್ಡು ನಮ್ದು ಅಂತ ಎತ್ಕೊ ಹೋದ್ರೆ ನಿಮ್ ದುಡ್ಡೆಲ್ಲ ಖಾಲಿ, ಆಮೇಲೆ ಬಾಯ್ ಬಡ್ಕೊಬರ್ಬೇಕು. ಇದು ಇಂಥ ಇನ್ಸಿಡೆಂಟು ಮೂರ್ನಾಲ್ಕು ಕಡೆ ಆಗಿದೆ. ಸಾರ್ವಜನಿಕರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೇಕು. ಮತ್ತೆ ಈ ಹಳ್ಳಿಗಳ ಕಡೆ ಈ ಬೆಳ್ಳಿ ಪಾಲಿಶ್ ಮಾಡ್ತೀನಿ ಮತ್ತೆ ಚಿನ್ನ ಪಾಲಿಶ್ ಮಾಡ್ತೀನಿ ಅಂತ ಹೇಳಿ ಅದು ಕರೆಕ್ಟ್ ಆಗಿ ಹನ್ನೊಂದುವರೆ ಹನ್ನೆರಡು ಗಂಟೆ ವೇಳೆ ಬರ್ತಾರೆ ಅವರು. ಅವ್ರೇನ್ ಮಾಡ್ತಾರೆ, ಫಸ್ಟ್ ಅಕ್ಕ ಚಿನ್ನ ಪಾಲಿಶ್ ಮಾಡ್ಕೊಡ್ತೀವಿ ಕೊಡಿ ಅಂತ ಕೇಳ್ತಾರೆ.